Ka Talakattu.
ಇವತ್ತು ನಾವು ಅನ್ಬಾಕ್ಸ್ ಮಾಡಲಿದ್ದೇವೆ ಹೊಚ್ಚ ಹೊಸ AirPods Pro 2. ಅಂದ್ರೆ ಇದು ರಿಲೀಸ್ ಆಗಿದ್ದು ಸೆಪ್ಟೆಂಬರ್ 2022ರಲ್ಲೇ. ಆದ್ರೆ ನಮ್ಮ ಚಾನಲ್ ಹೊಸದಾಗಿರೋದ್ರಿಂದ ಈಗ ರಿವ್ಯೂ ಮಾಡ್ತಾ ಇದೀವಿ. ದಯವಿಟ್ಟು ಈ ನವ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮತ್ತೆ ಶೇರ್ ಹಾಕೊಂಡು ಪ್ರೋತ್ಸಾಹ ನೀಡಿ. ಬಾಕ್ಸ್ನ ಒಂದು ಕ್ಲೋಸರ್ ಲುಕ್ ತಗೊಳ್ಳಿ. ಇದ್ರ ಮೇಲೆ ಬರ್ದಿರುತ್ತೆ AirPods Pro. ಸೈಡಲ್ಲಿ ತಿರುಗಿಸಿ ನೋಡಿದ್ರೆ ಆಪಲ್ ಸಿಂಬಲ್ ಕಾಣಿಸುತ್ತೆ. ಹಾಗೆ ಬಾಕ್ಸ್ ಇಂದ ತಿರುಗಿಸಿ ನೋಡಿದ್ರೆ ಬರ್ದಿರುತ್ತೆ AirPods Pro second generation with MagSafe charging case with USB-C charging ಅಂತ. ನೆಕ್ಸ್ಟ್ ಇದನ್ನ ಅನ್ಬಾಕ್ಸ್ ಮಾಡೋಣ. ಬಾಕ್ಸ್ ಓಪನ್ ಮಾಡಿದ್ರೆ design by Apple in California ಅಂತ ಇರುತ್ತೆ. ಇದರಲ್ಲಿ ಬರುತ್ತೆ ಒಂದು ಯೂಸರ್ ಮ್ಯಾನ್ಯುಯಲ್. ಇದರಲ್ಲಿ ನಿಮ್ಗೆ ಹೇಗೆ ಕನೆಕ್ಷನ್ಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಅಂತ ಎಲ್ಲ ಡೀಟೇಲ್ಡ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ನೋಡಿ, ಇದೇ AirPods Pro case. ಕೇಸ್ನ ಫೀಲ್ ಮಾಡಿ ನೋಡ್ಬೇಕಾದ್ರೆ ಒಂದು ಸಣ್ಣ ಮೊಟ್ಟೆ ಹಿಡಿದಿರೋ ಫೀಲ್ ಬರುತ್ತೆ. ಆಕ್ಚುಲಿ ಇದನ್ನ ಕೈಯಲ್ಲಿ ಕ್ಯಾರಿ ಮಾಡ್ಬೇಕಂದ್ರೂ ಚೆನ್ನಾಗಿ ಅನ್ಸುತ್ತೆ. ಬಾಕ್ಸ್ ಅಲ್ಲಿ ಇನ್ನಷ್ಟು ಏನಿದೆ ಅಂತ ನೋಡ್ಬೇಕಾದ್ರೆ USB-C type charging cable ಕೊಟ್ಟಿದ್ದಾರೆ. ಆದ್ರೆ ಚಾರ್ಜಿಂಗ್ ವಿಷಯದಲ್ಲಿ ಇವರು ಅಷ್ಟೇನೂ ಅಪ್ಗ್ರೇಡ್ಸ್ ಕೊಡೋಕೆ ತಯಾರಿಲ್ಲ. ಇದೇ ಸೆಪ್ಟೆಂಬರ್ ಅಲ್ಲಿ ಫಾಸ್ಟ್ ಚಾರ್ಜಿಂಗ್ ವಿಷಯದಲ್ಲಿ ಇಂಪ್ರೂವ್ಮೆಂಟ್ಸ್ ಬರುತ್ತೆ ಅನ್ಕೊಂಡು ಎಲ್ಲರೂ ನಿರಾಸೆ ಆದ್ರು. ಮತ್ತೆ ನಾವು ಈ ಬಾಕ್ಸ್ ಅಲ್ಲಿ ನೋಡಬಹುದು, 3 ಇಯರ್ ಟಿಪ್ಸ್ ಗಳನ್ನು ಕೊಟ್ಟಿದ್ದಾರೆ. ಎಕ್ಸ್ಟ್ರಾ ಸ್ಮಾಲ್, ಸ್ಮಾಲ್ ಮತ್ತೆ ಲಾರ್ಜ್ ಕೊಟ್ಟಿದ್ದಾರೆ. ಇದನ್ನ ನಾವು ಕಂಫರ್ಟಬಲ್ ಸೈಜಸ್ಗೆ ಚೇಂಜ್ ಮಾಡ್ಕೋಬಹುದು. AirPods Pro ಕೇಸ್ನ ಕ್ಲೋಸರ್ ಲುಕ್ ತಗೊಳ್ಳೋದಾದ್ರೆ white colour, glossy, shiny look ನ ಕೊಟ್ಟಿದ್ದಾರೆ. ಓಪನ್ ಮಾಡಿ ನೋಡಿದಾಗ ಇದರಲ್ಲಿ ಆಕ್ಚುಯಲ್ AirPods ಇರುತ್ತೆ. 2020ರಲ್ಲಿ ರಿಲೀಸ್ ಆದ AirPodsಗೆ ಇವಾಗಿರೋ AirPodsಗೆ ಡಿಟ್ಟೋ ಸೇಮ್ ಲುಕ್, ಸೈಜ್ ಮತ್ತೆ ಫೀಲ್ ಅನ್ನು ಕೊಟ್ಟಿದ್ದಾರೆ. ಆದ್ರೆ ಇವಾಗ ಇರೋ AirPods ಅಲ್ಲಿ ಒಂದು ಹುಕ್ ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಲ್ಯಾನ್ಯಾರ್ಡ್ ಹಾಕಿ ನಾವು ಸೇಫ್ ಆಗಿ ಇಟ್ಕೋಬಹುದು ಅಂತ. ಆನ್ ಮತ್ತೆ ಆಫ್ ಮಾಡೋಕೆ ಒಂದು ಬಟನ್ ಕೊಟ್ಟಿದ್ದಾರೆ. ಕೆಳಗೆ ನೋಡಿದ್ರೆ ಚಾರ್ಜಿಂಗ್ C type port ಮತ್ತೆ ಸ್ಪೀಕರ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ ಫೈಂಡ್ my device ಅಥವಾ ಚಾರ್ಜಿಂಗ್ ಯೂಸ್ ಮಾಡಿದಾಗ ಸೌಂಡ್ ಇಂಡಿಕೇಶನ್ಸ್ ನಮಗೆ ಸಿಗುತ್ತೆ. ಇಲ್ಲಿ ನೋಡಬಹುದು, ಒಂದು ಲೈಟ್ ಕೂಡ ಇದೆ. ಇದರಲ್ಲಿ ವೈಟ್ ಲೈಟ್ ಬಂತು ಅಂದ್ರೆ ಡಿವೈಸ್ ಕನೆಕ್ಟ್ ಆಗೋಕೆ ರೆಡಿ ಆಗಿದೆ ಅಂತ. ಅಕಸ್ಮಾತ್ ಈ ವೈಟ್ ಲೈಟ್ ಆಟೋಮೆಟಿಕ್ ಆಗಿ ಬಂದಿಲ್ಲ ಅಂದ್ರೆ ಹಿಂದೆ ಇರೋ ಬಟನ್ ಯೂಸ್ ಮಾಡ್ಕೊಂಡು ನಾವು ಆನ್ ಮಾಡ್ಕೋಬಹುದು. ಇದರ ವೆಯ್ಟ್ ಚೆಕ್ ಮಾಡೋದಾದ್ರೆ ಆಲ್ಮೋಸ್ಟ್ 62 ಗ್ರಾಮ್ಸ್ ಇರುತ್ತೆ. ವೆಯ್ಟ್ಲೆಸ್ ಅಂತಾನೆ ಹೇಳ್ಬೋದು. ಆಚೆ ಎಲ್ಲಾದ್ರೂ ಕ್ಯಾರಿ ಮಾಡ್ಬೇಕಾದ್ರೆ ಇದು ನಮ್ಗೆ ಎಕ್ಸ್ಟ್ರಾ ವೆಯ್ಟ್ ಅಂತ ಅನ್ಸಲ್ಲ. ಈಗ AirPods design ನ ಬಗ್ಗೆ ಚರ್ಚೆ ಮಾಡೋದಾದ್ರೆ ತುಂಬಾ ಯೂನಿಕ್ ಡಿಸೈನ್ ಅಂತಾನೆ ಹೇಳ್ಬೋದು. ನನಗೆ ಈ ಡಿಸೈನ್ ತುಂಬಾ ಇಷ್ಟ. ನಿಮ್ಗೆ ಹೇಗನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇದನ್ನ ಫಸ್ಟ್ ಟೈಮ್ ಟ್ರೈ ಮಾಡೋರಿಗೆ ಕಿವಿಯಲ್ಲಿ ಸ್ವಲ್ಪ ಅನ್ಈಸಿ ಫೀಲಿಂಗ್ ಬರ್ಬೋದು. ಇದು ಯಾಕೆ ಅಂದ್ರೆ ಇದರಲ್ಲಿ ಬರೋ ಬಡ್ಸ್ ಬಂದು ನಾಯ್ಸ್ ಕ್ಯಾನ್ಸಲೇಷನ್ ಮಾಡ್ತಿರುತ್ತೆ. ನಿಮ್ ಕಿವಿ ಇದಕ್ಕೆ ಅಡ್ಜಸ್ಟ್ ಆಗೋಕೆ 2-3 ಸತಿ ಯೂಸ್ ಮಾಡಿದ್ರೆ ಸರಿ ಹೋಗುತ್ತೆ. ಇದರ ಕನೆಕ್ಷನ್ಸ್ ಬಂದು ಬ್ಲೂಟೂತ್ ಮೂಲಕ ಆಗುತ್ತೆ. ಇದನ್ನ ಬರೀ ಆಪಲ್ ಪ್ರಾಡಕ್ಟ್ಸ್ ಜೊತೆ ಮಾತ್ರ ಅಂತ ಅಲ್ಲ, ಆಂಡ್ರಾಯ್ಡ್ ಅಥವಾ ವಿಂಡೋಸ್ ಡಿವೈಸಸ್ ಜೊತೆ ಕೂಡ ಯೂಸ್ ಮಾಡಬಹುದು. ಆದ್ರೆ ಆಪಲ್ ಪ್ರಾಡಕ್ಟ್ಸ್ ಜೊತೆ ಆನಿಮೇಷನ್ಸ್ ಆಗ್ಲಿ ಆಪ್ಷನ್ಸ್ ಆಗ್ಲಿ ತುಂಬಾ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಈಗ ನಾವು ಇದನ್ನ ಐಫೋನ್ ಜೊತೆ ಹೇಗ್ ಪೇರ್ ಮಾಡೋದು ಅಂತ ನೋಡೋಣ.
AirPods open ಮಾಡಿದ್ರೆ ಆಟೋಮೆಟಿಕ್ ಆಗಿ ವೈಟ್ ಲೈಟ್ ಆನ್ ಇರೋ ಡಿವೈಸ್ನ ನಮ್ಮ ಐಫೋನ್ ಸೆನ್ಸ್ ಮಾಡಿ ಸಿಂಕ್ ಮಾಡೋಕ್ಕೆ ಟ್ರೈ ಮಾಡುತ್ತೆ. ನೆಕ್ಸ್ಟ್ ಬಂದು ನಮಗೆ ಇದರಲ್ಲಿ ಕೆಲವೊಂದು ರೀತಿ ಸೆಟ್ಟಿಂಗ್ಸ್ ಮಾಡೋಕೆ ಆಪ್ಷನ್ಸ್ ಕೊಡುತ್ತೆ. ಆದ್ರೆ ಸದ್ಯಕ್ಕೆ ನಾನು ಈ ಆಪ್ಷನ್ಸ್ನ ಸ್ಕಿಪ್ ಮಾಡ್ತಿದ್ದೀನಿ. ಇದರಲ್ಲಿ ನಿಮಗೆ ಕೇಸಲ್ಲಿ ಆಗ್ಲಿ ಏರ್ಪಾಡ್ಸ್ ಅಲ್ಲಾಗ್ಲಿ ಎಷ್ಟು ಚಾರ್ಜ್ ಇದೆ ಅಂತ ಕೂಡ ತೋರಿಸುತ್ತೆ. ಹಾಗೂ ಯಾವುದೇ ಹೊಸ ಆಪಲ್ ಡಿವೈಸ್ ತಗೊಂಡಾಗ ನಿಮಗೆ 3 ತಿಂಗಳು ಆಪಲ್ ಮ್ಯೂಸಿಕ್ ಸಬ್ಸ್ಕ್ರಿಪ್ಷನ್ ಫ್ರೀಯಾಗಿ ಸಿಗುತ್ತೆ. ನೆಕ್ಸ್ಟ್ ಸೆಟ್ಟಿಂಗ್ಸ್ ಓಪನ್ ಮಾಡಿದ್ರೆ ಇಲ್ಲಿ ಕೆಲವೊಂದು ಚೇಂಜಸ್ ಮಾಡ್ಕೊಳ್ಳೋಕೆ ನಮಗೆ ಅವಕಾಶ ಸಿಗುತ್ತೆ. ಏರ್ಪಾಡ್ಸ್ ಹೇಗೆ ಯೂಸ್ ಮಾಡಬೇಕು ಅಂತ ನೋಡೋದಾದ್ರೆ ಇದನ್ನ ನೀವು ಕಿವಿಯಲ್ಲಿ ಇಟ್ಟಾಗ ಮಾತ್ರ ಇದರ ಟಚ್ ಆಪ್ಷನ್ಸ್ ವರ್ಕ್ ಆಗೋದು. ವಾಲ್ಯೂಮ್ ನ ಜಾಸ್ತಿ ಮಾಡಬೇಕು ಅಂದ್ರೆ ನಿಮ್ ಬೆರಳನ್ನ ಈ ಝೋನ್ ಅಲ್ಲಿ ಇಟ್ಟು ಸ್ಲೈಡ್ ಅಪ್ ಮಾಡಬೇಕಾಗಿರುತ್ತೆ. ಅದೇ ವಾಲ್ಯೂಮ್ ಕಮ್ಮಿ ಮಾಡಬೇಕು ಅಂದ್ರೆ ಸ್ಲೈಡ್ ಡೌನ್ ಮಾಡಬಹುದು. ಹಾಡುಗಳನ್ನ ಪಾಸ್ ಆಗ್ಲಿ ಪ್ಲೇ ಆಗ್ಲಿ ಮಾಡಬೇಕು ಅಂದ್ರೆ ಇದೇ ಏರಿಯಾನ ಪ್ರೆಸ್ ಮಾಡಬೇಕಾಗಿರುತ್ತೆ. ತುಂಬಾ ಜನ ಇದನ್ನ ಟ್ಯಾಪ್ ಮಾಡಿದ್ರೆ ಸಾಕು ಅನ್ಕೊಂತಾರೆ, ಆದ್ರೆ ಎರಡು ಬೆರಳನ್ನ ಯೂಸ್ ಮಾಡ್ಕೊಂಡು ಪ್ರೆಸ್ ಮಾಡಿದ್ರೆ ವರ್ಕ್ ಆಗುತ್ತೆ. ಸಿಂಗಲ್ ಪ್ರೆಸ್ ಅಲ್ಲಿ ಪ್ಲೇ ಮತ್ತೆ ಸಿಂಗಲ್ ಪ್ರೆಸ್ ಅಲ್ಲಿ ಪಾಸ್. ಲೆಫ್ಟ್ ಏರ್ಪಾಡ್ ನ ಡಬಲ್ ಪ್ರೆಸ್ ಮಾಡಿದ್ರೆ ಪ್ರೀವಿಯಸ್ ಸಾಂಗ್, ಹಾಗೆ ರೈಟ್ ಏರ್ಪಾಡ್ ನ ಡಬಲ್ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ಸಾಂಗ್ ಹೋಗುತ್ತೆ. ನೆಕ್ಸ್ಟ್ ಇಂಪ್ರೆಸಿವ್ ಮೈನ್ ಫೀಚರ್ಸ್ ಇದರಲ್ಲಿ ಏನಪ್ಪಾ ಅಂದ್ರೆ ಇದರಲ್ಲಿ 3 ಮೋಡ್ ಬರುತ್ತೆ. ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್, ಇದರಲ್ಲಿ ನಿಮ್ ಸರೌಂಡಿಂಗ್ ಫುಲ್ ಸೈಲೆಂಟ್ ಆಗಿ ಹೋಗುತ್ತೆ. ಈಗ ಇದರ ನಾಯ್ಸ್ ಕ್ಯಾನ್ಸಲೇಷನ್ ಫೀಚರ್ ಬಗ್ಗೆ ಹೇಳ್ಬೇಕಾದ್ರೆ ಇದನ್ನ ಹಾಕೊಂಡಿದ ತಕ್ಷಣ ನಮ್ ಸರೌಂಡಿಂಗ್ ಅಲ್ಲಿ ಇರೋ ಡಿಸ್ಟರ್ಬೆನ್ಸ್ ಯಾವುದು ಕೇಳಿಸಲ್ಲ. ಇದನ್ನ ಹಾಕೊಂಡು ನಾವು ಈಸಿಯಾಗಿ ಹಲವಾರು ಕೆಲಸಗಳಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ದಿರ ಫೋಕಸ್ ಮಾಡಬಹುದು. ಟ್ರಾನ್ಸ್ಪರೆನ್ಸಿ ಮೋಡ್, ಈ ಮೋಡ್ ಅಲ್ಲಿ ಅಕಸ್ಮಾತ್ ನೀವು ಆಚೆ ಟ್ರಾಫಿಕ್ ಅಲ್ಲಿ ಹೋಗ್ತಿದ್ದೀರಾ, ಆಗ ನಿಮ್ಮ ಹತ್ರ ಯಾರಾದ್ರೂ ಮಾತಾಡಿದ್ರೆ ಅವರ ವಾಯ್ಸ್ ನ ಮಾತ್ರ ಜಾಸ್ತಿ ಮಾಡಿ ಸರೌಂಡಿಂಗ್ ಅಲ್ಲಿ ಇರೋ ನಾಯ್ಸ್ ಅಂದ್ರೆ ಟ್ರಾಫಿಕ್ ಆಗಿರ್ಬೋದು ಬೇರೆ ಏನೇ ಇರ್ಲಿ ಅದರ ನಾಯ್ಸ್ ನ ಕಮ್ಮಿ ಮಾಡ್ಬಿಡುತ್ತೆ. ಅಡಾಪ್ಟಿವ್ ಆಡಿಯೋ ಅಂತ ಕೂಡ ಬರುತ್ತೆ. ಇದರಲ್ಲಿ ನಿಮ್ಗೆ ಕೆಲವೊಂದು ಸೌಂಡ್ಸ್ ಮಾತ್ರ ಜಾಸ್ತಿ ಕೇಳಿಸೋ ತರ ಇರುತ್ತೆ. ಉದಾಹರಣೆಗೆ ನೀವು ಸಾಂಗ್ಸ್ ಕೇಳಿಸ್ಕೊಂಡು ಗಾಡಿ ಓಡಿಸ್ತಿರ್ತೀರಾ, ಪಕ್ಕದಲ್ಲಿ ಯಾವ್ದಾದ್ರು ಗಾಡಿ ಹಾರ್ನ್ ಹೊಡೆದಾಗ ಬರೀ ಆ ಹಾರ್ನ್ ಸೌಂಡ್ ಕೇಳಿಸುತ್ತೆ. ರೀಸೆಂಟ್ ಅಪ್ಡೇಟ್ ಆಗಿ ಇದರಲ್ಲಿ H2 chip ಅನ್ನ ಹಾಕಿದ್ದಾರೆ. ಸೊ ಆಡಿಯೋ ಕ್ವಾಲಿಟಿಯಲ್ಲಿ ಕೂಡ ಸೂಪರ್ ಅಪ್ಗ್ರೇಡ್ ಅನ್ನ ಕೊಟ್ಟಿದ್ದಾರೆ. ಆಡಿಯೋ ಕ್ವಾಲಿಟಿ ಬಗ್ಗೆ ಹೇಳೋದಾದ್ರೆ 2012ರಲ್ಲಿ ಆಪಲ್ ಅವರು ಇಯರ್ ಪಾಡ್ಸ್ ನ ರಿಲೀಸ್ ಮಾಡಿದ್ರು. ಇದು ಆಗಿನ ಕಾಲದಲ್ಲೇ ಬೆಸ್ಟ್ ಆಡಿಯೋ ಎಕ್ಸ್ಪೀರಿಯನ್ಸ್ ನ ಕೊಡ್ತಿತ್ತು. ಈ ಇಯರ್ ಪಾಡ್ ನ 20ರಷ್ಟು ಪ್ರೈಸ್ ಜಾಸ್ತಿ ಇರೋ ಈ ಏರ್ಪಾಡ್ಸ್ ಅಲ್ಲಿ ಎಷ್ಟು ಒಳ್ಳೆ ಆಡಿಯೋ ಕ್ವಾಲಿಟಿ ಇರಬಹುದು ನೀವೇ ಯೋಚನೆ ಮಾಡಿ. The best in industry quality ಅಂತ ಸಿಗುತ್ತೆ ನಿಮ್ಗೆ. ಈ ಸೆಗ್ಮೆಂಟ್ ಅಥವಾ ಪ್ರೈಸ್ ರೇಂಜ್ ಅಲ್ಲಿ ಬೇರೆ ಯಾವುದೇ ಇಯರ್ಫೋನ್ ಆಗಲಿ ಇಷ್ಟು ಒಳ್ಳೆ ಕ್ವಾಲಿಟಿ ಕೊಡಲ್ಲ. ಪರ್ಸ್ನಲಿ ನನಗೆ ಆಪಲ್ ಇಯರ್ಫೋನ್ಸ್ ನ ಆಡಿಯೋ ಕ್ವಾಲಿಟಿ ತುಂಬಾ ಇಷ್ಟ. ನಾನು ಇದರ ಪ್ರೀವಿಯಸ್ ವರ್ಷನ್ ಕೂಡ ಯೂಸ್ ಮಾಡಿದ್ದೀನಿ. ಡೈಲಿ ಜಿಮ್ಗೆ ಅಂತ 1.5 ಅವರ್ ಯೂಸ್ ಮಾಡಿದ್ರು ಆರಾಮಾಗಿ 2 ವಾರ ಸಿಂಗಲ್ ಚಾರ್ಜ್ ಅಲ್ಲಿ ಯೂಸ್ ಮಾಡೋಕೆ ಆಗ್ತಿದೆ. ಬ್ಯಾಟ್ರಿ ಲೈಫ್ ಅಂತೂ ಸೂಪರ್ ಇಂಪ್ರೆಸಿವ್ ಆಗಿರುತ್ತೆ. ಚಾರ್ಜಿಂಗ್ ಟೈಮ್, ಒಂದು ಚಾರ್ಜ್ ಅಲ್ಲಿ ನಿಮ್ಗೆ ವಿತೌಟ್ ಕೇಸ್ ಬರೀ ಇಯರ್ಫೋನ್ ಯೂಸ್ ಮಾಡೋದಾದ್ರೆ ಸುಮಾರು 6 ಅವರ್ ಚಾರ್ಜ್ ಸಿಗುತ್ತೆ. ವಿತ್ ಕೇಸ್ ಆದ್ರೆ ಸುಮಾರು 30 ಅವರ್ ಸಿಗುತ್ತೆ. ಅಂದ್ರೆ ನೀವು ವರ್ಕ್ಗೆ ಯೂಸ್ ಮಾಡ್ತಿದ್ರು, ಡೈಲಿ ನಿಮ್ಮ ಆಕ್ಟಿವಿಟೀಸ್ ಅಲ್ಲಿ ಯೂಸ್ ಮಾಡಿದ್ರು ಇದು ನಿಮ್ಗೆ ಅಟ್ಲೀಸ್ಟ್ 2ರಿಂದ 3 ದಿನ ಸಿಂಗಲ್ ಫುಲ್ ಚಾರ್ಜ್ ಅಲ್ಲಿ ಯೂಸ್ ಮಾಡಬಹುದು. ಇದರಲ್ಲಿ ನಿಮ್ಗೆ ವೈರ್ಲೆಸ್ ಚಾರ್ಜಿಂಗ್ ಕೂಡ ಸಿಗುತ್ತೆ. ಇನ್ನಷ್ಟು ಒಳ್ಳೆ ಫೀಚರ್ಸ್ ಅಂದ್ರೆ ಇದರ ಜೊತೆ ಸಿರಿ ಇಂಟಿಗ್ರೇಷನ್ ಕೂಡ ಇದೆ. ಅಂದ್ರೆ ನೀವು ಸಿರಿನ ಯೂಸ್ ಮಾಡ್ಕೊಂಡು ಕಾಲ್ ಮಾಡೋದಾಗ್ಲಿ, ಸಾಂಗ್ಸ್ ಪ್ಲೇ ಆರ್ ಪಾಸ್ ಮಾಡೋದು, ಇಲ್ಲ ಟೈಮ್ ಕೇಳೋದು, ಎಲ್ಲ ರೀತಿಯಲ್ಲಿ ಸಿರಿಯನ್ನ ಹೇ ಸಿರಿ ಅಂತ ಹೇಳಿ ಯೂಸ್ ಮಾಡ್ಬೋದು. ಈ ಏರ್ಪಾಡ್ಸ್ ನ ನೀವು US ಇಂದ ತರಿಸ್ಬೇಕು ಅಂದ್ರೆ ಸುಮಾರು $250 ಆಗುತ್ತೆ. ಅಂದ್ರೆ ಸುಮಾರು 20,000. ಆದ್ರೆ ಇದನ್ನ ನೀವು ಅಮೆಜಾನ್ ಅಥವಾ ಫ್ಲಿಪ್ಕಾರ್ಟ್ ಡೀಲ್ಸ್ ಅಲ್ಲಿ ತಗೋಬೇಕಾದ್ರೆ ಒಂದೊಂದ್ ಸತಿ ನಿಮ್ಗೆ 16,000ಕ್ಕೆ ಕೂಡ ಸಿಗುತ್ತೆ. ಇದಿಷ್ಟು AirPods Pro 2 ನ ಅನ್ಬಾಕ್ಸಿಂಗ್ ಅಂಡ್ ಮೈನರ್ ರಿವ್ಯೂ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ಆಸಕ್ತಿಕರ ವಿಷಯಗಳನ್ನು ತಿಳಿಯಲು Ka Talakattu Ka ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಅನ್ನು ಒತ್ತಿ. ನೀವು ನಮ್ಮನ್ನು ಇತರ ಸೋಷಿಯಲ್ ಮಾಧ್ಯಮಗಳಲ್ಲೂ ಸಹ ನೋಡಬಹುದು. ತಪ್ಪದೇ ಫಾಲೋ ಮಾಡಿ. ಧನ್ಯವಾದಗಳು.